ಬಹುಭಾಷಾ ನಟ ಕಮಲ್ ಹಾಸನ್ ಕನ್ನಡದ ಮೂಲ ತಮಿಳು ಎನ್ನುವಂತ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನಟ ಕಮಲ್ ಹಾಸನ್ ಹೇಳಿಕೆಗೆ ಜಡ್ಜ್ ಈಗ ಫುಲ್ ಗರಂ ಆಗಿದ್ದಾರೆ. ಕನ್ನಡದ ನಟ ಕಮಲ್ ಹಾಸನ್ ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ವಿವಾದಿತವಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಡ್ಜ್ನ ಮುಂದೆ ಹೋಗಿ ನಿಂತ್ಕೊಂಡಿದ್ರು. ಅವರ ಹೇಳಿಕೆಗೆ ಜಡ್ಜ್ ಕೂಡ ಫುಲ್ ಗರಂ ಆಗಿದ್ರು. ಬೇಜವಾಬ್ದಾರಿ ಕಮಲ್ ಕಮಲ್ಗೆ ಹೈಕೋರ್ಟ್ ಚೀಮರಿಯನ್ನ ಹಾಕಿದೆ. ಒಂದು ಭಾಷೆಯಿಂದ ಇನ್ನೊಂದು ಭಾಷೆ ಹುಟ್ಟಿಲ್ಲ. ಕಮಲ್ ಕ್ಷಮೆ ಕೇಳದೆ ಅಹಂಕಾರವನ್ನ ತೋರಿಸ್ತಾ ಇದ್ದಾರೆ. ನಾಲೆಡ್ಜ್ ಇಲ್ಲದೆ ಮಾತನಾಡಿದ್ದೀನಿ ಅಂತ ಕ್ಷಮೆ ಕೇಳಿ ಅಂತ ಜಡ್ಜ್ ಹೇಳಿದ್ದಾರೆ. ತಕ್ಷಣವೇ ಕಮಲ್ ತಮ್ಮ ಹೇಳಿಕೆಯನ್ನ ವಾಪಸ್ ಪಡ್ಕೊಳ್ಬೇಕು, ಯಾಕಂದ್ರೆ ಬೇರೆಯವರ ಭಾವನೆಗಳಿಗೆ ಹಾನಿ ಮಾಡುವುದು ತಪ್ಪು ಅನ್ನುವಂತ ರೀತಿಯಲ್ಲಿ ಛೀಮಾರಿ ಹಾಕಿರೋದು. ಸಿನಿಮಾಗೆ ಸಾಕಷ್ಟು ಕೋಟಿ ರೂಪಾಯಿ ಬಂಡವಾಳ ಹಾಕಿದ್ದೀರಿ, ಹಾಗಾಗಿ ಮೊದಲು ಕ್ಷಮೆ ಕೇಳೋದಕ್ಕೆ ಕಮಲ್ ಹಾಸನ್ಗೆ ಹೇಳಿ ಅಂತ ಬುದ್ಧಿವಾದವನ್ನ ಹೇಳಿರೋದು. ಮುಖ್ಯವಾಗಿ ಥಗ್‌ಲೈಫ್ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ಹಿರಿಯ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಅವರ ಮುಂದೆನೆ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಸ್ವಾಗತ ಮಾಡುವಂತ ಒಂದು ಭರದಲ್ಲಿ ಕನ್ನಡದ ಹುಟ್ಟನ್ನ, ಕನ್ನಡದ ಮೂಲವನ್ನ ತಮಿಳಿನಿಂದ ಬಂದಿರೋದು ಅಂತ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಆ ವಿಚಾರ ಎಷ್ಟರ ಮಟ್ಟಿಗೆ ಸಂಚಲನವನ್ನ ಮೂಡಿಸ್ತು ಅಂತ ಹೇಳಿದ್ರೆ, ಒಂದ್ ಕಡೆ ಅಂದ್ರೆ ಕನ್ನಡ ಪರ ಸಂಘಟನೆಗಳಾಗಿರ್ಬಹುದು ಅಥವಾ ಕನ್ನಡದ ನಟ ನಟಿಯರು ಕೂಡ, ಯಾವುದೇ ನಟರಿರ್ಲಿ ಅವರ ಭಾಷೆ ಅಂತ ಬಂದ್ರೆ ಭಾಷಾಭಿಮಾನವನ್ನ ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ನೀವು ಅವಹೇಳನಕಾರಿಯಾದಂತಹ ವಿವಾದಾತ್ಮಕ ಆದಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದೀರಾ, ಹಾಗಾಗಿ ಕ್ಷಮೆ ಯಾಚಿಸ್ಬೇಕು ಅಂತ ತೀವ್ರ ತರವಾದಂತಹ ಪ್ರೊಟೆಸ್ಟ್ ಕೂಡ ನಡೀತು. ಅದಾದ್ಮೇಲೂ ಕೂಡ ನಟ ಕಮಲ್ ಹಾಸನ್ ಅವರು ಮಾಧ್ಯಮದ ಮೂಲಕ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ತಪ್ಪು ಮಾಡಿದ್ರಷ್ಟೇ ಕ್ಷಮೆ ಕೇಳೋದು, ನನ್ನ ಮಾತಿನ ಮೇಲೆ ನನಗೆ ತಪ್ಪು ಅಂತ ಅನಿಸ್ತಾ ಇಲ್ಲ ಅಂತ ಸಮರ್ಥನೆ ಮಾಡ್ಕೊಳ್ತಾರೆ. ಅದಾದ ಮೇಲೂ ಕೂಡ ಅವರು ನಟಿಸಿರುವಂತಹ ಥಗ್‌ಲೈಫ್ ಸಿನಿಮಾವನ್ನ ಯಾವುದೇ ಚಿತ್ರಮಂದಿರದಲ್ಲೂ ಕೂಡ ರಿಲೀಸ್ ಮಾಡಬಾರ್ದು ಅಂತ ಕೂಡ ಅದಾದ ಮೇಲೆ ರಿಲೀಸ್ ಆಯ್ತು ಅಂತ ಹೇಳಿದ್ರು ಚಿತ್ರಮಂದಿರವನ್ನ ಒಡೆದು ಹಾಕಿಬಿಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ರು. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ನಟ ಕಮಲ್ ಹಾಸನ್ ಅವರು ಗೊತ್ತೋ ಗೊತ್ತಿಲ್ಲದೆ ರಿಟ್ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡ್ತಾರೆ. ಅಂದ್ರೆ ನಾನು ಮಾಡಿರೋದೇ ಸರಿ ಅನ್ನುವಂಥ ರೀತಿಯಲ್ಲಿ ಮತ್ತೊಮ್ಮೆ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಇವತ್ತು ಹೈಕೋರ್ಟ್ನಲ್ಲಿ ಜಡ್ಜ್ ಫುಲ್ ಗರಂ ಆಗಿದ್ರು. ಯಾರೊಬ್ಬರ ಭಾವನೆ ಮೇಲೆ ಸವಾರಿ ಮಾಡಬಾರ್ದು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಿ ರಾಜಗೋಪಾಲಾಚಾರಿ ಇದೇ ರೀತಿಯಾದಂತಹ ಹೇಳಿಕೆಯನ್ನ ನೀಡಿದ್ರು. ನಂತರ ಅವರು ತಮ್ಮ ಹೇಳಿಕೆಯ ಬಗ್ಗೆ ಕ್ಷಮೆಯಾಚನೆ ಮಾಡಿದ್ರು. ಆದ್ರೆ ಕಮಲ್ ಹಾಸನ್ ಯಾವುದೇ ಕ್ಷಮೆಯಾಚನೆಯನ್ನ ಮಾಡಿಲ್ಲ. ನಟ ಕಮಲ್ ಹಾಸನ್ಗೆ ತರಾಟೆಯನ್ನ ತೆಗೆದುಕೊಂಡಿರೋದು ಹೈಕೋರ್ಟ್. ಕಮಲ್ ಹೇಳಿಕೆಯಿಂದ ನಟ ಶಿವರಾಜ್ ಕುಮಾರ್ಗೂ ಕೂಡ ಸಮಸ್ಯೆ ಎದುರಾಗಿದೆ. ನಿಮ್ಮ ಹೇಳಿಕೆಯನ್ನ ನೀವು ನಿರಾಕರಿಸ್ತಾ ಇಲ್ಲ, ಒಪ್ಕೊಳ್ತಾ ಇದ್ದೀರಾ ಪದೇ ಪದೇ. ಬೇರೆಯವರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತೀರಾ ಅಂತ ಪ್ರಶ್ನೆ ಕೇಳಿರೋದು. ಧಕ್ಕೆ ತಂದು ಸಿನಿಮಾ ಬಿಡುಗಡೆಗೆ ಬಯಸ್ತೀರಾ ಅಂತ ಪ್ರಶ್ನೆ ಕೇಳಿದ್ದಾರೆ.
ಅಂದ್ರೆ ಯಾರೊಬ್ಬರ ಭಾವನೆಗೂ ಕೂಡ ಸವಾರಿ ಮಾಡಬಾರ್ದು. ಹೇಳ್ಬೇಕು ಅಂತ ಹೇಳಿದ್ರೆ Kannada ಆಗಿರಬಹುದು, ತಮಿಳು, ತೆಲುಗು, ಮಲಯಾಳಂ ಇದೆಲ್ಲವೂ ಕೂಡ ದ್ರಾವಿಡ ಭಾಷೆಗಳಲ್ಲಿ ಒಂದು. ಅದಕ್ಕೆ ಆ ಭಾಷೆಗಳಿಗೆ ಅದರ ಅದರದ್ದೇ ಆದಂತಹ ಗೌರವ ಇರತ್ತೆ, ಅದರದ್ದೇ ಆದಂತಹ ಸಂಸ್ಕೃತಿ ಇರತ್ತೆ, ಅದರದ್ದೇ ಆದಂತಹ ಆಚರಣೆ ಇರತ್ತೆ. ಯಾರು ಕೂಡ ನೆಲ ಜಲ ಭಾಷೆ ವಿಚಾರ ಅಂತ ಬಂದ್ರೆ ಅಷ್ಟು ಈಸಿಯಾಗಿ ಬಿಟ್ಕೊಡೋದಿಲ್ಲ. ಇಷ್ಟೆಲ್ಲಾ ಬೆಳವಣಿಗೆ ಆಗ್ತಾ ಇದ್ರು ಕೂಡ ನಟ ಕಮಲ್ ಹಾಸನ್ ಮಾತ್ರ ತಮ್ಮ ಉದ್ದಟತನವನ್ನ, ತಮ್ಮ ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಇವತ್ತು ಜಡ್ಜ್ ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟು ಬುದ್ಧಿ ಹೇಳಿರೋದು. ಸಾವಿರದ ಒಂಬೈನೂರ ಐವತ್ತರ ಸಮಯದಲ್ಲಿ ಸಿ ರಾಜಗೋಪಾಲಾಚಾರಿ ಇದೇ ರೀತಿಯಾದಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಾದ್ಮೇಲೆ ಪ್ರತಿಭಟನೆಗಳು ಜರುಗ್ತಾವೆ, ಕ್ಷಮೆ ಯಾಚಿಸ್ಬೇಕು ಅನ್ನುವಂತ ಒಕ್ಕೂರಲ ಧ್ವನಿ ಕೇಳತ್ತೆ, ಕ್ಷಮೆ ಯಾಚಿಸ್ತಾರೆ. ಆದ್ರೆ ಕಮಲ್ ಹಾಸನ್ ಅವರು ಮಾತ್ರ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರು ಕ್ಷಮೆ ಯಾಚಿಸೋದಕ್ಕೆ ಯಾಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ? ಮುಖ್ಯವಾಗಿ ಇವರ ಸಿನಿಮಾ ಏನಾದ್ರೂ ಇನ್ ಕೇಸ್ ಕರ್ನಾಟಕದಲ್ಲಿ ರಿಲೀಸ್ ಆಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ತೊಂದರೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅವರಿಗೆ ಅವರದೇ ಆದಂತಹ ಹಣ ಮಾಡ್ಕೊಂಡಿರೋದು ಅಥವಾ ಮತ್ತೊಂದು ಹಣದ ಮೂಲವೂ ಇರಬಹುದು. ಆದ್ರೆ ಇವರನ್ನ ನಂಬ್ಕೊಂಡು ಸಿನಿಮಾ ಮಾಡಿರೋರಿಗೆ ಇದು ಹೊಡೆತ ಬೀಳತ್ತೆ ಅಂತ ಬುದ್ಧಿವಾದ ಹೇಳಿರೋದು. ಇನ್ನು ಕಮಲ್ಗೆ ಜಡ್ಜ್ ಹೇಗೆಲ್ಲ ತರಾಟೆಯನ್ನ ತೆಗೆದುಕೊಂಡ್ರು ಅಂತ ನೋಡೋದಾದ್ರೆ, ಕಮಲ್ ಕ್ಷಮೆ ಕೇಳಲೇಬೇಕು ಅನ್ನುವಂತ ದಾಟಿಯಲ್ಲಿ ಕಮಲ್ ಹಾಸನ್ ಕನ್ನಡಿಗರ ಭಾವನೆಗೆ ಹಾನಿ ಮಾಡಿದ್ದಾರೆ, ಅದನ್ನ ಮುಖ್ಯವಾಗಿ ಪರಿಗಣಿಸಿ ಇವತ್ತು ತರಾಟೆಯನ್ನ ತೆಗೆದುಕೊಂಡಿರೋದು ಕಮಲ್ ಹಾಸನ್ಗೆ ಜಡ್ಜ್. ಅದಾದ ಮೇಲೆ ಈಗ ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿದ್ರೆ ಹೇಗೆ ಜಡ್ಜ್ ಕೇಳಿರೋದು? ಅಂದ್ರೆ ಮಾಡೋದೆಲ್ಲ ಮಾಡಿ ಬೇರೆಯವರ ಭಾವನೆಗೆ ಧಕ್ಕೆ ಮಾಡಿ ನಾನು ಕ್ಷಮೆ ಕೇಳೋದಿಲ್ಲ ಅಂತ ಉದ್ದಟತನವನ್ನ ಮೆರೆದ್ರೆ ಹೇಗೆ ಅಂತ. ಅದಾದ ಮೇಲೆ ಸಿನಿಮಾವನ್ನ ಯಾವುದೇ ಒಂದು ಸಿನಿಮಾ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗಿರುತ್ತೆ. ಕೇವಲ ನಟ ಕಮಲ್ ಹಾಸನ್ ಒಬ್ಬರೇ ಹೀರೋ ಆದ್ರೆ ಸಾಕಾಗೋದಿಲ್ಲ, ಆದ್ರೆ ಹಿಂದೆ ತಾಂತ್ರಿಕರ ಕೆಲಸವೂ ಕೂಡ ಇರುತ್ತೆ, ಹಣದ ಅವಶ್ಯಕತೆ ಇರುತ್ತೆ, ಅದನ್ನೆಲ್ಲ ನೋಡ್ಕೊಳ್ಬೇಕಾಗತ್ತೆ. ಇವತ್ತಿನ ಪರಿಸ್ಥಿತಿ ಏನೇ ಆಗಿರಬಹುದು, ಅಂದ್ರೆ ಸಿನಿಮಾ ರಿಲೀಸ್ ಆಗತ್ತಾ ಮತ್ತೊಂದ ಮಗದೊಂದ ಏನು ಆಗಿದ್ರು ಕೂಡ ಅದು ಕಮಲ ಹಾಸನ್ ಅವರ ಕಿರಿಕಿಂದ. ಅದಾದ ಮೇಲೆ ಈಗೇನು ಮೊಂಡತನವನ್ನ ಉದ್ದಟತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ, ಇದರಿಂದ ಶಿವರಾಜ್ ಕುಮಾರ್ ಅವ್ರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅವರನ್ನ ಕೂಡ ಟೀಕೆ ಟಿಪ್ಪಣಿಯಿಂದ ಕನ್ನಡಿಗರು ಅವಹೇಳನಕಾರಿಯಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ಕಮಲ್ ಹಾಸನ್ ಅಂತ. ಇದಾದ ಮೇಲೆ ಇಷ್ಟೆಲ್ಲ ಆದ್ಮೇಲೆ ಈಗ ನಾವು ನೋಡೋದಕ್ಕೆ ಬರೋದಿಲ್ಲ, ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ಜಡ್ಜ್ ತರಾಟೆಯನ್ನ ತೆಗೆದುಕೊಂಡಿರೋದು. ಇದರ ಜೊತೆಗೆ ತಕ್ಷಣವೇ ಕಮಲ್ ಹಾಸನ್ ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ವಾಪಸ್ ಪಡ್ಕೊಳ್ಳೇಬೇಕು ಅಂತ ಜಡ್ಜ್ ಕೂಡ ಹೇಳಿರೋದು. ಮೊದಲು ಕ್ಷಮೆ ಕೇಳೋದಕ್ಕೆ ಕಮಲ್ ಹಾಸನ್ಗೆ ಹೇಳಿ ಕ್ಷಮೆಯನ್ನ ಕೇಳಲೇಬೇಕಾಗತ್ತೆ, ಯಾಕಂದ್ರೆ ಬೇರೆಯವರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು ಅಂತ ಜಡ್ಜ್ ಬುದ್ಧಿವಾದವನ್ನ ಹೇಳಿರೋದು. ಕಮಲ್ ಕ್ಷಮೆ ಕೇಳಿದ್ರೆ ಮಾತ್ರ ಅರ್ಜಿಯನ್ನ ಪರಿಗಣಿಸ್ತೀವಿ ಅನ್ನೋದನ್ನ ಕೂಡ ಹೇಳಿರೋದು ಜಡ್ಜ್. ಥಗ್‌ಲೈಫ್ ಸಿನಿಮಾಗೆ ಭದ್ರತೆಯನ್ನ ಕೋರಿ ರಿಟ್ ಅರ್ಜಿಯನ್ನ ಬರ್ದಿದ್ರು ಕಮಲ್ ಹಾಸನ್. ಕೆಲವೇ ಹೊತ್ತಲ್ಲಿ ಮತ್ತೆ ರಿಟ್ ಅರ್ಜಿ ವಿಚಾರಣೆ ಆಗತ್ತೆ. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ವಿಚಾರಣೆ ನಡೆಯುತ್ತೆ.
ಕೆಲವೇ ಕ್ಷಣಗಳಲ್ಲಿ ಥಗ್‌ಲೈಫ್ ಸಿನಿಮಾ ರಿಲೀಸ್ ಆಗುತ್ತಾ ಅಥವಾ ಇಲ್ವಾ, ಈ ಭವಿಷ್ಯ ನಿರ್ಧಾರವಾಗುತ್ತೆ. ಥಗ್‌ಲೈಫ್ ಸಿನಿಮಾಗೆ ಸೆಕ್ಯೂರಿಟಿ ಬೇಕು ಹೀಗಂತ ರಿಟ್ ಅರ್ಜಿಯನ್ನ ಈ ಹಿಂದೆ ಕೂಡ ಕಮಲ್ ಹಾಸನ್ ಬರೆದಿದ್ರು. ಮುಖ್ಯವಾಗಿ ಅವರು ಉಲ್ಲೇಖ ಮಾಡಿದಂತ ವಿಚಾರ ಏನು ಅಂತ ಹೇಳಿದ್ರೆ, ನಾನು ಭಾಷೆ ಬಗ್ಗೆ ಮಾತನಾಡಿರೋದು ನನ್ನ ವೈಯಕ್ತಿಕ, ಯಾವುದೇ ಕಾರಣಕ್ಕೂ ಕೂಡ ಸಿನಿಮಾಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಹೀಗಾಗಿ ಕೆಲವೇ ಕ್ಷಣಗಳಲ್ಲಿ ಇನ್ನೇನು ರಿಟ್ ಅರ್ಜಿಯನ್ನ ಮತ್ತೆ ಬರೆಯುವಂತ ಚಾನ್ಸಸ್ ಇದೆ. ನನ್ನ ಮಾತುಗಳನ್ನ ತಪ್ಪಾಗಿ ಅರ್ಥೈಸಲಾಗಿದೆ ಅಂದ್ರೆ ಕಮಲ್ ಹಾಸನ್ ಅವರು ಬರೆದಂತ ರಿಟ್ ಅರ್ಜಿಯಲ್ಲಿ ಏನೇನಿದೆ ಅಂತ ನನ್ನ ಮಾತುಗಳನ್ನ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಳ್ಳಲಾಗಿದೆ ಅನ್ನೋದು. ಅದಾದ ಮೇಲೆ ಕ್ಷಮೆ ಕೇಳದೆ ಕಮಲ್ ಹಾಸನ್ ಮತ್ತೆ ವಿತಂಡವಾದ ಮಾಡ್ತಾ ಇದ್ದಾರೆ, ನಾನು ಮಾಡಿರೋದೇ ಸರಿ ಅನ್ನುವಂತಹ ಉದ್ದಟತನವನ್ನ ಪ್ರದರ್ಶನ ಮಾಡ್ತಾ ಇರೋದು. ಕನ್ನಡ ನಾಡು ನುಡಿ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ, ಆದ್ರೆ ಆ ಗೌರವವನ್ನ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ನಲ್ಲಿ ಮಾತ್ರ ತೋರಿಸ್ಲಿಲ್ಲ. ಹಾಗಾಗಿ ಈಗ ಕ್ಲಾಸ್ ತೆಗೆದುಕೊಳ್ತಾ ಇರೋದು ಜಡ್ಜ್. ಕರ್ನಾಟಕ ಫಿಲ್ಮ್ ಚೇಂಬರ್ಗೆ ಕಮಲ್ ಹಾಸನ್ ಪತ್ರವನ್ನ ಬರೆದಿರೋದು ಹೀಗಂತ: ಡಾಕ್ಟರ್ ರಾಜ್ ಕುಟುಂಬದ ಬಗ್ಗೆ ಗೌರವದಿಂದ ಮಾತನಾಡಿದ್ದೆ, ಯಾರದೇ ಕುಟುಂಬದ ಬಗ್ಗೆ ಮಾತನಾಡಿದ್ರು ಅದಕ್ಕೆ ಗೌರವ ಇದೆ, ಆದ್ರೆ ಕನ್ನಡ ಭಾಷೆ ಅಂತ ಬಂದಾಗ ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕುವಂತ ಕೆಲಸವನ್ನ ಆ ದಿನ ಅಂದ್ರೆ ಥಗ್‌ಲೈಫ್ ಆಡಿಯೋ ಲಾಂಚ್ ಮಾಡೋ ದಿನ ಅವರು ಮಾಡ್ಲಿಲ್ಲ. ಅದನ್ನ ಬಿಟ್ಟು ನಾವು ರಾಜ್ ಕುಟುಂಬಕ್ಕೆ ಗೌರವ ತೋರಿದ್ವಿ, ನನಗೆ ಭಾಷಾ ಅಭಿಮಾನ ಇದೆ, ಭಾಷೆ ಮೇಲೆ ಗೌರವ ಇದೆ, ಎಲ್ಲವೂ ಕೂಡ ಈಗ ಹೇಳೋದ್ರ ಬದಲಾಗಿ ಕೇವಲ ಒಂದೇ ಒಂದು ಕ್ಷಮೆ ಕೇಳುವಂತಹ ಕ್ಷಮೆ ಕೇಳುವಂತಹ ದಿನ ಏನಾದ್ರೂ ಬಂತು ಅಂತ ಹೇಳಿದ್ರೆ, ಅಥವಾ ಕನ್ನಡಿಗರು ಕನ್ನಡ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಸಂಘಟನೆಗಳೇನು ಒತ್ತಾಯ ಮಾಡ್ತಿದ್ವಿ, ಒಂದೇ ಒಂದು ಕ್ಷಮೆ ಕೇಳಿದ್ರೆ ಇಷ್ಟೊಂದು ತಾರಕಕ್ಕೇರುವಂತಹ ವಿಚಾರವೇ ಅಲ್ಲ ಹೇಳ್ಬೇಕು ಅಂತ ಹೇಳಿದ್ರೆ, ಕ್ಷಮೆ ಕೇಳದೆ ಕಮಲ್ ಹಾಸನ್ ಮತ್ತೆ ವಿತಂಡವಾದ ಮಾಡ್ತಾ ಇದ್ದಾರೆ. ಕನ್ನಡ ನಾಡು ನುಡಿ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಕರ್ನಾಟಕ ಫಿಲ್ಮ್ ಚೇಂಬರ್ಗೆ ಕಮಲ್ ಹಾಸನ್ ಪತ್ರವನ್ನ ಬರೆದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಬಗ್ಗೆ ನಾನು ಗೌರವದಿಂದ ಮಾತನಾಡಿದ್ದೀನಿ ಅನ್ನೋದನ್ನ ಉಲ್ಲೇಖಿಸಿದ್ದಾರೆ. ಥಗ್‌ಲೈಫ್ ಚಿತ್ರದ ಈವೆಂಟ್ ನಲ್ಲಿ ನಾನು ಮಾತನಾಡಿದ್ದೆ, ಆದ್ರೆ ನನ್ನ ಮಾತುಗಳನ್ನ ತಪ್ಪಾಗಿ ಅರ್ಥೈಸಲಾಗಿದೆ, ತಪ್ಪಾಗಿ ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನನ್ನ ಉದ್ದೇಶ ಆ ಕುಟುಂಬ ಮತ್ತು ಕನ್ನಡದ ಬಗ್ಗೆ ಪ್ರೀತಿಯನ್ನ ವ್ಯಕ್ತಪಡಿಸೋದೇ ಆಗಿತ್ತು. ತಮಿಳಿನಂತೆ ಕನ್ನಡಕ್ಕೂ ಶ್ರೀಮಂತವಾದಂತ ಇತಿಹಾಸ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಕನ್ನಡಿಗ ಭಾಷಿಗರ ಅಂದ್ರೆ ಕನ್ನಡಿಗರ ಬಗ್ಗೆ ಮೊದಲಿನಿಂದಲೂ ಕೂಡ ನನಗೆ ಗೌರವ ಇದೆ, ರೆಸ್ಪೆಕ್ಟ್ ಮಾಡ್ತೀನಿ. ತಪ್ಪು ತಿಳುವಳಿಕೆ ತಾತ್ಕಾಲಿಕ, ಅದೊಂಥರ ಟೆಂಪ್ರವರಿ ಇದ್ದಂಗೆ, ಆದ್ರೆ ಪ್ರೀತಿ ಮಾತ್ರ ಶಾಶ್ವತ ಅಂತ ಕಮಲ್ ಹಾಸನ್ ಹೇಳಿರೋದು. ಇನ್ನು ನನ್ನನ್ನ ಅರ್ಥ ಮಾಡಿಕೊಳ್ಳುವ ನಂಬಿಕೆ ಇದೆ ಅನ್ನೋದನ್ನ ಕೂಡ ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಲೂಟಿ ಆದ್ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅನ್ನುವಂತ ಮಾತಿಗೆ ಈಗ ಸಾಕ್ಷ್ಯ ಉದಾಹರಣೆ ಕಮಲ್ ಹಾಸನ್ ಅವರ ಕತೆಗಳು. ಆಡಿಯೋ ಲಾಂಚ್ ನಲ್ಲಿ ಇಷ್ಟ ಬಂದಂಗ್ ಮಾತನಾಡಿದ್ರು, ಅದಾದ್ಮೇಲೆ ಕ್ಷಮೆ ಕೇಳಿ ಅಂತ ತೀವ್ರ ತರವಾದಂತಹ ಪ್ರತಿಭಟನೆ. ಹೇಳ್ಬೇಕು ಅಂತ ಹೇಳಿದ್ರೆ ಅವರು ಆವಾಗ್ಲೇನೆ ಒಂದು ಕ್ಷಮೆ ಕೇಳಿದಿದ್ರೆ ಇಷ್ಟೆಲ್ಲ ತಾರಕಕ್ಕೆ ಹೋಗುವಂತಹ ವಿಚಾರವೇ ಅಲ್ಲ. ಈಗ ಹೇಳ್ಕೊಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಕನ್ನಡ ನಾಡು ನುಡಿ ಬಗ್ಗೆ ಅಪಾರವಾದಂತಹ ಗೌರವ ಇದೆ, ಕನ್ನಡ ಭಾಷಿಗರ ಮೇಲೆ ನನಗೆ ಮೊದಲಿಂದಲೂ ಕೂಡ ಗೌರವ ಇದೆ ಅಂತ ಹೇಳ್ಕೊಂಡಿರೋದು. ಇನ್ನು ಕಮಲ್ ಹಾಸನ್ ಅವರು ಪತ್ರವನ್ನ ಬರ್ದಿದ್ರು ಅಂತ ಏನ್ ಹೇಳ್ತಾ ಇದ್ವಿ, ಪತ್ರದಲ್ಲಿ ಏನೇನಿದೆ ಒಂದ್ಸರಿ ಓದ್ಕೊಂಡು ಹೋಗ್ತೀವಿ. ದಿನಾಂಕ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬರೆದಂತಹ ಪತ್ರ ತಲುಪಿದೆ. ಅಂದ್ರೆ ನೀವು ಬರೆದಂತಹ ಪತ್ರ ನಂಗೆ ತಲುಪಿದೆ. ಕರ್ನಾಟಕದ ಜನರ ಬಗ್ಗೆ ನನಗೆ ಅಪಾರವಾದಂತಹ ಗೌರವ ಇದೆ, ಈ ಕೆಳಗಿನವುಗಳನ್ನ ಪ್ರಾಮಾಣಿಕತೆಯಿಂದ ನಾನು ತಿಳಿಸ್ತೀನಿ ಅಂತ ಪ್ರಾಂಪ್ಟ್ ಆಗಿ ಹೇಳ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಬಗ್ಗೆ, ವಿಶೇಷವಾಗಿ ಶಿವರಾಜ್ ಕುಮಾರ್ ಅವರ ಬಗ್ಗೆ ಇದ್ದ ನಿಜವಾದ ಪ್ರೀತಿಯಿಂದ ಥಗ್‌ಲೈಫ್ ಆಡಿಯೋ ಬಿಡುಗಡೆ ಸಮಾರಂಭದಲ್ಲಿ ನಾನು ಆಡಿದ ಮಾತುಗಳನ್ನ ತಪ್ಪಾಗಿ ಅರ್ಥೈಸಲಾಗಿದೆ. ಇದರಿಂದ ನನಗೆ ತೀವ್ರತರವಾಗಿ ನೋವುಂಟು ಮಾಡಿದೆ. ನಾವೆಲ್ಲರೂ ಕೂಡ ಒಂದೇ ಒಂದೇ ಕುಟುಂಬದಿಂದ ಬಂದವರು ಅನ್ನೋದನ್ನ ನಾನು ತಿಳಿಸೋದಕ್ಕೆ ನಾನು ಹಾಗೆ ಹೇಳ್ದೆ ಅಷ್ಟೇ ಅಂತ ಹೇಳ್ಕೊಂಡಿರೋದು. ಅದರ ಹೊರತಾಗಿ ಕನ್ನಡದ ಬಗ್ಗೆ ನಾನು ಯಾವುದೇ ಅಗೌರವವನ್ನ ತೋರಿಸಿಲ್ಲ ಅಥವಾ ಕಡೆಗಣಿಸುವಂತೆ ನಾನು ಮಾತನಾಡಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಕನ್ನಡ ಭಾಷೆಯ ಶ್ರೀಮಂತ ಪರಂಪರೆಯ ಬಗ್ಗೆ ಯಾವುದೇ ವಿವಾದ ಅಥವಾ ಚರ್ಚೆ ಬರೋದಿಲ್ಲ. ಅದಾದ್ಮೇಲೆ ತಮಿಳಿನಂತೆ ಕನ್ನಡವೂ ಕೂಡ ನಮ್ಮ ಹೆಮ್ಮೆಯ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಪ್ರದಾಯವನ್ನ ಹೊಂದಿದೆ. ಅಂದ್ರೆ ಕನ್ನಡ ಬೇರೆ ಅಲ್ಲ, ತಮಿಳು ಬೇರೆ ಅಲ್ಲ ಅನ್ನುವಂಥ ದಾಟಿಯಲ್ಲಿ ಹೇಳ್ತಾ ಇರೋದು. ಅದನ್ನ ನಾನು ಬಹಳ ಕಾಲದಿಂದಲೂ ಕೂಡ ಮೆಚ್ಕೊಂಡ್ ಬಂದಿದ್ದೀನಿ. ನನ್ನ ವೃತ್ತಿ ಜೀವನದ ಉದ್ದಕ್ಕೂ ಕನ್ನಡ ಮಾತನಾಡುವ ಸಮುದಾಯ ನನಗೆ ನೀಡಿದ ಪ್ರೀತಿ ಹಾಗೆ ವಾತ್ಸಲ್ಯವನ್ನ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಇದನ್ನ ನಾನು ಸ್ಪಷ್ಟವಾಗಿ ನಂಬಿಕೆಯಿಂದ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈ ಭಾಷೆಯ ಮೇಲಿನ ನನ್ನ ಪ್ರೀತಿ ನಿಜವಾದದ್ದು. ಹಾಗೆ ಕನ್ನಡಿಗರ ತಮ್ಮ ಮಾತೃಭಾಷೆಯ ಬಗ್ಗೆ ಹೊಂದಿರುವಂತಹ ಪ್ರೀತಿಯನ್ನ ನಾನು ರೆಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಮುಂದುವರೆದು, ಪ್ರೀತಿಯನ್ನ ನಾನು ಬಹಳ ಗೌರವಿಸ್ತೀನಿ. ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಜೊತೆಗೆ ಈ ನೆಲದ ಎಲ್ಲಾ ಭಾಷೆಗಳೊಂದಿಗಿನ ನನ್ನ ಬಾಂಧವ್ಯ ಶಾಶ್ವತವಾಗಿರೋದು, ಜೊತೆಗೆ ಮನಪೂರ್ವಕವಾಗಿರೋದು ಅಂತ ಹೇಳ್ಕೊಂಡಿದ್ದಾರೆ. ನಾನು ಯಾವಾಗ್ಲೂ ಎಲ್ಲ ಭಾರತೀಯ ಭಾಷೆಗಳ ಸಮಾನ ಘನತೆಗಾಗಿ ನಿಂತ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಯಾವುದೇ ಒಂದು ಭಾಷೆಯ ಪ್ರಾಬಲ್ಯವನ್ನ ನಾನು ವಿರೋಧಿಸ್ತೀನಿ. ಯಾಕಂದ್ರೆ ಅಂತಹ ಅಸಮತೋಲನ ಭಾರತದ ಒಕ್ಕೂಟದ ಭಾಷಾ ರಚನೆಯನ್ನ ದುರ್ಬಲಗೊಳಿಸತ್ತೆ ಅಂತ ಮಾತನಾಡಿದ್ದಾರೆ, ಅರ್ಜಿಯಲ್ಲಿ ತಿಳಿಸಿದ್ದಾರೆ. ಮುಂದುವರೆದು, ನನಗೆ ಸಿನಿಮಾ ಭಾಷೆ ಗೊತ್ತು, ಹಾಗೆ ನಾನು ಅದನ್ನ ಮಾತನಾಡ್ತೀನಿ. ಸಿನಿಮಾ ಒಂದು ಸಾರ್ವತ್ರಿಕ ಭಾಷೆ, ಎಲ್ಲರಿಗೂ ಕೂಡ ಅರ್ಥವಾಗುವಂತ ಭಾಷೆ. ಅದು ಕೇವಲ ಪ್ರೀತಿ ಮತ್ತು ಬಾಂಧವ್ಯವನ್ನ ಮಾತ್ರ ಗೊತ್ತಿರೋದು, ಅದಕ್ಕೆ ಬೇರೆ ಏನು ಅದಕ್ಕೆ ಗೊತ್ತಿಲ್ಲ. ನನ್ನ ಹೇಳಿಕೆಯು ನಮ್ಮೆಲ್ಲರ ನಡುವೆ ಆ ಬಾಂಧವ್ಯ ಮತ್ತು ಏಕತೆಯನ್ನ ಸ್ಥಾಪನೆ ಮಾಡೋದಕ್ಕೆ ಮಾತ್ರ ಸೀಮಿತವಾಗಿರುವುದು. ನನ್ನ ಹಿರಿಯರು ನನಗೆ ಕಲಿಸಿದ ಈ ಪ್ರೀತಿ ಮತ್ತು ಬಾಂಧವ್ಯವನ್ನ ನಾನು ಹಂಚಿಕೊಳ್ಳೋದಕ್ಕೆ ಬಯಸಿದ್ದೆ. ಈ ಪ್ರೀತಿ ಮತ್ತು ಬಾಂಧವ್ಯದಿಂದಲೇ ಶಿವಣ್ಣ ಆಡಿಯೋ ಬಿಡುಗಡೆ ಸಮಾರಂಭಕ್ಕೂ ಕೂಡ ಬಂದಿದ್ರು ಅಂತ ತಿಳಿಸಿದ್ದಾರೆ. ಇದರಿಂದ ಶಿವಣ್ಣ ಮುಜುಗರಕ್ಕೆ ಒಳಗಾಗಿದ್ದು ನನಗೆ ತುಂಬಾ ನೋವಾಗಿದೆ, ವಿಷಾದಕ್ಕೂ ಕೂಡ ಒಳಗಾಗಿದ್ದೀನಿ. ಆದ್ರೆ ನಮ್ಮಿಬ್ಬರ ನಡುವಿನ ನಿಜವಾದ ಪ್ರೀತಿ ಮತ್ತು ಗೌರವ ಯಾವಾಗ್ಲೂ ಕೂಡ ಇರತ್ತೆ, ಉಳ್ಕೊಳ್ಳತ್ತೆ, ಅದರ ಜೊತೆಗೆ ಈಗ ಇನ್ನಷ್ಟು ಕೂಡ ಗಟ್ಟಿಯಾಗತ್ತೆ ಅಂತ ನನಗೆ ಖಾತ್ರಿ ಇದೆ, ನನಗೆ ನಂಬಿಕೆ ಇದೆ ಅಂತ ಪತ್ರದಲ್ಲಿ ತಿಳಿಸಿದ್ದಾರೆ. ಮುಂದುವರೆದು ಸಿನಿಮಾ ಅನ್ನೋದು ಜನರ ನಡುವಿನ ಸೇತುವೆ ಆಗಿರ್ಬೇಕಾಗಿ ಇದೆ ಹೊರತು ವಿಭಜನೆ ಮಾಡುವ ಅಂದ್ರೆ ಡಿವೈಡ್ ಮಾಡುವಂತಹ ಗೋಡೆ ಆಗಬಾರದು ಅನ್ನೋದನ್ನ ಕೂಡ ಪತ್ರದಲ್ಲಿ ತಿಳಿಸಿದ್ದಾರೆ. ಇದೇ ನನ್ನ ಹೇಳಿಕೆಯ ಉದ್ದೇಶ ಆಗಿತ್ತು. ಹಾಗೆ ನಾನು ಯಾವತ್ತೂ ಕೂಡ ಸಾರ್ವಜನಿಕ ಅಶಾಂತಿ ಮತ್ತು ವೈಮನಸ್ಸಿಗೆ ಅವಕಾಶ ನೀಡೋದಕ್ಕೆ ಬಯಸೋದಿಲ್ಲ ಅನ್ನೋದನ್ನ ಪತ್ರದ ಮೂಲಕ ತಿಳಿಸಿರೋದು. ಯಾರಿಗೆ ಅಂತ ಹೇಳಿದ್ರೆ ನರಸಿಂಹಲು ಅಧ್ಯಕ್ಷರು ಫಿಲ್ಮ್ ಚೇಂಬರ್ ಬೆಂಗಳೂರಿಗೆ ಕಮಲ್ ಹಾಸನ್ ಅವರು ಬರೆದಂತಹ ಪತ್ರ ಇದು. ಮುಖ್ಯವಾಗಿ ಸ್ಟೇಟ್ಮೆಂಟ್ ಮಾಡುವಾಗ ಕಮಲ್ ಹಾಸನ್ಗೆ ಬುದ್ಧಿ ಎಲ್ಲೋಗಿತ್ತು, ಅಜ್ಞಾನದಿಂದ ಕನ್ನಡ ತಮಿಳಿನಿಂದ ಹುಟ್ಟಿತು, ಕನ್ನಡದ ಮೂಲ ತಮಿಳು ಅಂತ ಹೇಳುವಾಗ ಅದಾದ್ಮೇಲೂ ಕೂಡ ಕನ್ನಡ ಪರ ಸಂಘಟನೆಗಳು ಸೇರಿದಂತೆ ಹಲವಾರು ನಟ ನಟಿಯರು ಕೂಡ ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿದಾಗ ಕಮಲ್ ಹಾಸನ್ ಅವರ ಬುದ್ಧಿ ಏನ್ ಮಾಡ್ತಾ ಇತ್ತು, ಮಣ್ಣು ತಿಂತಿತ್ತ ಅಂತ. ಈಗ ಕ್ಷಮೆ ಯಾಚಿಸುವಂತ ರೀತಿಯಲ್ಲಿ, ಕ್ಷಮೆ ಯಾಚಿಸುವಂತ ದಾಟಿಯಲ್ಲಿ ಸುದೀರ್ಘವಾದಂತ ಪತ್ರವನ್ನ ಬರೆದಿದ್ದಾರೆ. ಕನ್ನಡದ ಮೇಲೆ ನನಗೆ ಪ್ರೀತಿ ಇದೆ, ರೆಸ್ಪೆಕ್ಟ್ ಮಾಡ್ತೀನಿ, ಕನ್ನಡ ಬೇರೆಯಲ್ಲ ತಮಿಳು ಬೇರೆಯಲ್ಲ, ಎಲ್ಲದಕ್ಕೂ ಕೂಡ ಇತಿಹಾಸ ಇದೆ, ಪರಂಪರೆ ಇದೆ, ಸಂಸ್ಕೃತಿ ಇದೆ ಅಂತ ಸುದೀರ್ಘವಾದಂತ ಪತ್ರವನ್ನ ಬರೆದಿದ್ದಾರೆ. ಆದ್ರೆ ಈ ಮೊದಲು ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿದಾಗ ಎಲ್ಲೋಗಿತ್ತು? ಅದರಲ್ಲೂ ಕೂಡ ಕ್ಷಮೆಯನ್ನ ನೇರವಾಗಿ ಕೇಳಿಲ್ಲ, ಎಲ್ಲವೂ ಒಂದೇ, ಅದರಲ್ಲೂ ಕೂಡ ಸಮರ್ಥನೆ ಎದ್ದು ಕಾಣಿಸ್ತಾ ಇರುವುದು. ಇನ್ನು ಕಮಲ್ ಪತ್ರದಲ್ಲಿ ಮುಖ್ಯವಾದಂತ ಅಂಶಗಳನ್ನ ನಾವು ಗಮನಿಸುವುದಾದ್ರೆ, ಥಗ್‌ಲೈಫ್ ಚಿತ್ರದ ಈವೆಂಟ್ ನಲ್ಲಿ ನಾನು ಮಾತನಾಡಿದ್ದೆ ಅಂದ್ರೆ ಕೆಲವೊಂದಷ್ಟು ಹೈಲೈಟ್ಸ್ ಇದು. ಕನ್ನಡ ಪರವಾಗಿ ಇಲ್ಲಿವರೆಗೂ ಕೂಡ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯಾಗುವಂತ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬಟ್ ಸ್ಟಿಲ್ ಇಲ್ಲಿವರೆಗೂ ಕೂಡ ಅವರು ಕ್ಯಾಮ್ರಾದ ಮೂಲಕವೋ ಅಥವಾ ವಿಡಿಯೋ ಮೂಲಕವೋ ಯಾವುದೇ ಮೂಲಕವಾಗ್ಲಿ ಕ್ಷಮೆಯನ್ನ ನೇರವಾಗಿ ಕೇಳ್ತಾ ಇಲ್ಲ. ಅದ್ರ ಬದಲಾಗಿ ಪರೋಕ್ಷವಾಗಿ ನಾನು ಕೋರ್ಟ್ಗೆ ಹೋಗ್ತೀನಿ, ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡ್ತೀನಿ, ಅಂದ್ರೆ ಎಲ್ಲವೂ ಕೂಡ ಸಮಾನವಾಗಿ ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ನಾನು ಕ್ಷಮೆಯನ್ನ ಯಾಚಿಸ್ತಿದ್ದೀನಿ, ನನ್ನಿಂದ ತಪ್ಪಾಗಿದೆ, ತಪ್ಪಾಗೇನು ಹೇಳ್ಬಿಟ್ಟೆ, ನಾನು ಅಜ್ಞಾನಿ, ಈ ರೀತಿಯಾದಂತ ಯಾವುದೇ ಒಂದು ಕ್ಷಮೆಯನ್ನ ಕೇಳುವಂತಹ ಲಕ್ಷಣಗಳು ಕಮಲ್ ಹಾಸನಲ್ಲಿ ಕಾಣಿಸ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಡ್ಜ್ ಕೂಡ ಹೇಳ್ಬೇಕು ಅಂತಂದ್ರೆ ಪರೋಕ್ಷವಾಗಿ ಉಗ್ದಿದ್ದು ಆಗಿದೆ, ಆದ್ರೂ ಕೂಡ ಕ್ಷಮೆ ಕೇಳುವಂತೆ ಕಮಲ್ ಹಾಸನ್ ಕಾಣಿಸ್ತಾ ಇಲ್ಲ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನ್ಯೂಸ್ ಡೆಸ್ಕ್ ನಿಂದ ನೇರವಾಗಿ ನಮ್ಮ ಪ್ರತಿನಿಧಿ Mahesh. Mahesh, Thug Life cinema audio launch ನಲ್ಲಿ ಆಡಿದಂತ ಒಂದೇ ಒಂದು ವಿವಾದಾತ್ಮಕ ಸ್ಟೇಟ್ಮೆಂಟ್ ಸಂಚಲನವನ್ನ ಮೂಡಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಡ್ಜ್ನ ಮುಂದೆ ಕೂಡ ಹೋಗಿದ್ರು. ಹೇಳ್ಬೇಕು ಅಂದ್ರೆ ಪರೋಕ್ಷವಾಗಿ ಉಗ್ದಿದ್ದು ಆಗಿದೆ, ಕ್ಷಮೆ ಕೇಳುವಂತೆ ಕಾಣಿಸ್ತಾ ಇಲ್ಲ. ಏನೇನು ಡೆವಲಪ್ಮೆಂಟ್ಸ್ ಇದೆ ಈ ವಿಚಾರವಾಗಿ ಅಂತ?
ಡೈನಾ, ಮುಖ್ಯವಾಗಿ ಕಮಲ್ ಹಾಸನ್ ಅವರು ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಿದ್ದಾರೆ, ಬಟ್ ಟಿಕೆಟ್ ಎಕ್ಸ್ಪೈರ್ ಆಗಿದೆ ಅಷ್ಟೇನೆ. ಕಾರಣ ಏನಂತ ಹೇಳಿದ್ರೆ, ಕಮಲ್ ಹಾಸನ್ ಅವರು ಈಗಾಗಲೇ ಸಾಕಷ್ಟು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಅದಕ್ಕೆ ಕರ್ನಾಟಕದಾದ್ಯಂತ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಕನ್ನಡಿಗರು ಕೇಳಿದ್ದು ಸಿಂಪಲ್ ಆಗಿತ್ತು, ಸ್ಪಷ್ಟವಾಗಿತ್ತು, ಕ್ಷಮೆಯನ್ನ ಕೇಳಿ, ನಿಮ್ಮ ಹೇಳಿಕೆ ತಪ್ಪು ಅಂತ ಹೇಳಿ. ಬಟ್ ಕಮಲ್ ಹಾಸನ್ ಅವರು ಒಂದು ರೀತಿಯಾಗಿ ದುರಹಂಕಾರದ ಮಾತು ಮತ್ತು ದುರಹಂಕಾರದ ವರ್ತನೆಯನ್ನ ತೋರಿಸ್ತಾ ಇದ್ರು. ನಿನ್ನೆಯವರೆಗೂ ಕೂಡ ಕಮಲ್ ಹಾಸನ್ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಇವತ್ತು ಕೂಡ ಕೋರ್ಟ್ ಅಲ್ಲಿ ವಿಚಾರಣೆ ನಡೆಯಿತು. ಮುಖ್ಯವಾಗಿ ಅವರು ಒಂದು ಪತ್ರವನ್ನ ಬರೆದಿದ್ದಾರೆ. ಪತ್ರದ ವಿಚಾರಕ್ಕೆ ಬರ್ತೀನಿ, ಬಟ್ ಕೋರ್ಟ್ ಅಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಕೋರ್ಟ್ ನಲ್ಲಿ ಇವತ್ತು ವಿಚಾರಣೆ ಆರಂಭವಾಗ್ತಾ ಇದ್ದಂತೆ ಕಮಲ್ ಹಾಸನ್ ಪರವಾಗಿ ಇದ್ದಂತಹ ವಕೀಲರು ಮಾತನಾಡ್ತಾರೆ, ಕಮಲ್ ಹಾಸನ್ ಅವರ ಫಿಲಿಂ ಅನ್ನ ರಿಲೀಸ್ ಮಾಡಬೇಕಾಗಿದೆ, ಆದ್ರೆ ಇಲ್ಲಿ ನಿರ್ಬಂಧವನ್ನ ಹೇರಿದ್ದಾರೆ, ಇದು ತಪ್ಪು ಅನ್ನುವ ರೀತಿಯಲ್ಲಿ ಮಾತನಾಡ್ತಾರೆ. ಆಗ ಕೋರ್ಟ್ ನಲ್ಲಿ ಇದ್ದಂತಹ ನ್ಯಾಯಾಧೀಶರು ಹೇಳ್ತಾರೆ, ಹೌದು ರಿಲೀಸ್ ಮಾಡ್ಲಿಕ್ಕೆ ಅವಕಾಶ ಇದೆ ಕಾನೂನಾತ್ಮಕವಾಗಿ, ಬಟ್ ಭಾವನೆಯ ಪ್ರಶ್ನೆ ಬರುತ್ತೆ ಇಲ್ಲಿ. ಕನ್ನಡಿಗರ ಭಾವನೆಯನ್ನ ಕೆಣಕಿದ್ದಾರೆ ಕಮಲ್ ಹಾಸನ್ ಅವರು. ಕಮಲ್ ಹಾಸನ್ ಅವರು ಸೃಷ್ಟಿ ಮಾಡಿರುವಂತಹ ವಿವಾದ, ಹೀಗಾಗಿ ಅವರೇ ಇದಕ್ಕೆ ಇತಿಶ್ರೀಯನ್ನ ಆಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಕಮಲ್ ಹಾಸನ್ ಅವರ ವಕೀಲರು ಕೂಡ ಒಂದು ಮಾತನ್ನ ಹೇಳ್ತಾರೆ, ಹೌದು ಸರ್ ಅವರು ತಪ್ಪು ಮಾಡಿದ್ದಾರೆ. ಇದ್ರ ಜೊತೆಗೆ ಒಂದು ವಿಡಿಯೋವನ್ನು ಕೂಡ ಪ್ಲೇ ಮಾಡ್ತಾರೆ. ಯಾವ ವಿಡಿಯೋ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ರಾಜಾಜಿ ಅಂದ್ರೆ ಪಂಡಿತರಾಗಿದ್ದಂತಹ ರಾಜಗೋಪಾಲಾಚಾರಿ ಅವರು ಕೂಡ ಇದೇ ರೀತಿಯ ಹೇಳಿಕೆಯನ್ನ ಕೊಟ್ಟು ಅದಾದ ನಂತರ ಕ್ಷಮೆಯನ್ನ ಕೇಳಿರ್ತಾರೆ. ಸೊ ಆ ವಿಡಿಯೋವನ್ನ ರಿಲೀಸ್ ಮಾಡಿ ತೋರಿಸ್ತಾರೆ, ನೋಡಿ ಈ ಹಿಂದೆ ಕೂಡ ಇದೇ ರೀತಿಯಾಗಿ ಒಂದು ವಿವಾದ ಆಗಿತ್ತು, ಆಗ ರಾಜಗೋಪಾಲಾಚಾರಿ ಅವರು ಕೂಡ ಕ್ಷಮೆಯನ್ನ ಕೇಳಿದ್ರು. ಬಟ್ ಈಗ ಕಮಲ್ ಹಾಸನ್ ಅವರು ಕೂಡ ಆ ಕ್ಷಮೆಯನ್ನ ಕೇಳಬಹುದಲ್ವಾ? ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ರಾಂಗ್ ಆಗಿರುವಂತದ್ದು, ಪ್ರಾಬ್ಲಮ್ ಸೃಷ್ಟಿ ಆಗಿರುವಂತದ್ದು ಯಾವ ವಿಚಾರಕ್ಕೆ ಅಂತ ಹೇಳಿದ್ರೆ ಕಮಲ್ ಹಾಸನ್ ಅವರು ಕೊಟ್ಟಿರುವಂತಹ ಹೇಳಿಕೆ. ಹಾಗಾದ್ರೆ ಕಮಲ್ ಹಾಸನ್ ಅವರು ಯಾವ ಕಾರಣಕ್ಕಾಗಿ ಅವರು ಕ್ಷಮೆಯನ್ನ ಕೇಳ್ತಾ ಇಲ್ಲ? ಒಂದ್ ವೇಳೆ ಏನಾದ್ರೂ ಅವ್ರಿಗೆ ಕ್ಷಮೆ ಕೇಳಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ನಾನೇ ಹೇಳ್ಕೊಡ್ತೀನಿ, ನೋಡಿ ನಾನು ಅಜ್ಞಾನದಿಂದ ಕಡಿಮೆ ನಾಲೆಡ್ಜ್ ಇತ್ತು, ಹೀಗಾಗಿ ನಾನು ಹೇಳಿಕೆಯನ್ನ ಕೊಟ್ಟಿದ್ದೀನಿ, ನನ್ನ ಹೇಳಿಕೆಯನ್ನ ಕ್ಷಮಿಸಿ, ನನ್ನನ್ನ ಕ್ಷಮಿಸಿ ಅಂತ ಒಂದು ಕ್ಷಮೆಯನ್ನ ಕೇಳಿ ಅಂತ ಹೇಳ್ತಾರೆ. ಬಟ್ ಈವರೆಗೂ ಕೂಡ ಕ್ಷಮೆಯನ್ನ ಕೇಳಿಲ್ಲ. ಒಂದು ಕಡೆ ಕೋರ್ಟ್ ಕೂಡ ವಿಚಾರಣೆಯನ್ನ ಮುಂದೂಡಿದೆ. ಇದು ಒಂದು ಕಡೆ ಇದ್ದಂತಹ ಸಂದರ್ಭದಲ್ಲಿ ಇವತ್ತು ಕಮಲ್ ಹಾಸನ್ ಅವರು ಇಮೇಲ್ ಮೂಲಕ ಕರ್ನಾಟಕ ವಾಣಿಜ್ಯ ಮಂಡಳಿಗೆ, ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ, ಸುದೀರ್ಘವಾಗಿ ಪತ್ರವನ್ನ ಬರೆದಿದ್ದಾರೆ. ನೀವು ಕೂಡ ಗಮನಿಸ್ತಾ ಇರಬಹುದು, ಈ ಸುದೀರ್ಘ ಪತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ಸುದೀರ್ಘ ಆಲ್ಮೋಸ್ಟ್ ಒಂದು ಇನ್ನೂರಕ್ಕೂ ಹೆಚ್ಚು ಪದಗಳನ್ನ ಅವ್ರು ಯೂಸ್ ಮಾಡಿದ್ರು ಕೂಡ ಈ ಇನ್ನೂರಕ್ಕೂ ಹೆಚ್ಚು ಪದಗಳಲ್ಲಿ ಎಲ್ಲೂ ಕೂಡ ಕ್ಷಮೆ ಅನ್ನುವ ಪದ ಪದ ಇಲ್ಲ ಡಯಾನ. ಇಲ್ಲಿ ಒಂದು ಕಡೆ ಹೇಳ್ತಾರೆ ಕನ್ನಡದ ಬಗ್ಗೆ ನನಗೆ ಅಭಿಮಾನ ಇದೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಅಭಿಮಾನ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ಮತ್ತು ಕನ್ನಡದ ಶ್ರೀಮಂತ ಸಾಂಸ್ಕೃತಿಕ ಮತ್ತು ಎಲ್ಲವೂ ಕೂಡ ಚೆನ್ನಾಗಿದೆ, ನಾನು ಯಾವುದೇ ರೀತಿಯ ಭಾಷೆಯನ್ನ ವಿರೋಧ ಮಾಡಿಲ್ಲ, ಕಡೆಗಣಿಸಿಲ್ಲ, ಎಲ್ಲವೂ ಕೂಡ ಸತ್ಯ. ಇದ್ರ ಜೊತೆಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಗ್ಗೆ ಮಾತನಾಡಿದ್ದಾರೆ, ಇದಲ್ಲದೆ ಭಾರತದ ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಇದಲ್ಲದೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ನೋವಾಗಿದೆ, ಅದು ಕೂಡ ನನಗೆ ನೋವನ್ನ ಉಂಟು ಮಾಡಿದೆ, ಬಟ್ ಈ ಘಟನೆಯಿಂದ ನಮ್ಮಿಬ್ಬರ ನಡುವಿನ ಪ್ರೀತಿ ವಿಶ್ವಾಸ ಇನ್ನಷ್ಟು ಗಟ್ಟಿಯಾಗುತ್ತೆ ಅಂತ ಹೇಳಿದ್ದಾರೆ. ಇದಲ್ಲದೆ ನನ್ನ ಭಾಷೆ ಸಿನಿಮಾ ಭಾಷೆ ಆಗಿದೆ, ಸಿನಿಮಾ ಮೂಲಕ ಯಾವುದೇ ಒಂದು ವಿಭಜಿಸುವ ಪ್ರಯತ್ನ ಆಗಬಾರ್ದು, ಸಿನಿಮಾ ಜನರ ನಡುವೆ ಸೇತುವೆ ಆಗಬೇಕಾಗಿದೆ, ಬಟ್ ವಿಭಜಿಸುವ ಕೆಲಸ ನಾನು ಮಾಡಿಲ್ಲ, ಬಟ್ ನಾನು ಹೇಳಿಕೆಯಿಂದ ಹೀಗಾಗಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಾ ಅಂತ ಹೇಳಿ ಆಲ್ಮೋಸ್ಟ್ ಇನ್ನೂರಕ್ಕೂ ಹೆಚ್ಚು ಪದಗಳನ್ನ ಯೂಸ್ ಮಾಡಿದ್ರು ಕೂಡ ಕಮಲ್ ಹಾಸನ್ ಅವರು ಒಂದೇ ಒಂದು ಸಾರಿಯನ್ನ ಕೇಳಿಲ್ಲ, ಜೊತೆಗೆ ಕ್ಷಮೆಯನ್ನ ಕೂಡ ಕೇಳಿಲ್ಲ.
ಓಕೆ
ಹೀಗಾಗಿ ಈ ನಿರ್ಧಾರ ಇದೆಯಲ್ವಾ, ಈ ಈ ಪತ್ರಕ್ಕೆ ಯಾವುದೇ ರೀತಿಯ ಮಾನ್ಯತೆ ಇರೋದಿಲ್ಲ. ಈಗಾಗಲೇ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ಈ ಪತ್ರದ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕೋರ್ಟ್ ನಲ್ಲಿ ವಿಚಾರ ಇದೆ, ಕೋರ್ಟ್ ಯಾವ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಆ ನಿರ್ಧಾರದ ಮೇಲೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ತೀವಿ ಅಂತ ಹೇಳಿದ್ದಾರೆ. ಡಯನಾ.
Thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಕಮಲ್ ಹಾಸನ್ ಅವರು ಒಂದ್ ಕಡೆ ಪತ್ರವನ್ನ ಬರೆದಿದ್ದಾರೆ, ಅಂದ್ರೆ ಎಲ್ಲೂ ಕೂಡ ಕ್ಷಮೆ ಅನ್ನೋದು ಮಾತ್ರ ಇಲ್ಲ. ಅಂದ್ರೆ ಏನ್ ಬರ್ದಿದ್ರು ಅಂತ ಒಂದ್ಸರಿ ನೋಡ್ಕೊಂಡು ಹೋಗೋಣ. ದಿನಾಂಕ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನೀವು ಬರೆದ ಪತ್ರ ತಲುಪಿದೆ. ಕರ್ನಾಟಕದ ಜನರ ಬಗ್ಗೆ ನನಗಿರುವ ಅಪಾರ ಗೌರವದಿಂದ ಈ ಕೆಳಗಿನವುಗಳನ್ನ ಪ್ರಾಮಾಣಿಕತೆಯಿಂದ ತಿಳಿಸ್ತಾ ಇದ್ದೀನಿ. ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಬಗ್ಗೆ, ವಿಶೇಷವಾಗಿ ಶಿವರಾಜ್ ಕುಮಾರ್ ಅವರ ಬಗ್ಗೆ ಇದ್ದ ನಿಜವಾದ ಪ್ರೀತಿಯಿಂದ ಥಗ್‌ಲೈಫ್ ಆಡಿಯೋ ಬಿಡುಗಡೆ ಸಮಾರಂಭದಲ್ಲಿ ನಾನು ಆಡಿದ ಮಾತುಗಳನ್ನ ತಪ್ಪಾಗಿ ಅರ್ಥೈಸಿರೋದು ನನಗೆ ತೀವ್ರ ನೋವುಂಟು ಮಾಡಿದೆ. ನಾವೆಲ್ಲರೂ ಒಂದೇ ಒಂದೇ ಕುಟುಂಬದಿಂದ ಬಂದವರು ಎಂಬುದನ್ನ ತಿಳಿಸೋದಕ್ಕೆ ನಾನು ಹಾಗೆ ಹೇಳಿದ್ದೆ ಹೊರತು ಕನ್ನಡವನ್ನ ಕಡೆಗಣಿಸುವುದಕ್ಕಲ್ಲ. ಕನ್ನಡ ಭಾಷೆಯ ಶ್ರೀಮಂತ ಪರಂಪರೆಯ ಬಗ್ಗೆ ಯಾವುದೇ ವಿವಾದ ಅಥವಾ ಚರ್ಚೆ ಇಲ್ಲ. ತಮಿಳಿನಂತೆ ಕನ್ನಡವೂ ಸಹ ಹೆಮ್ಮೆಯ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಪ್ರದಾಯವನ್ನ ಹೊಂದಿದೆ. ಇದನ್ನ ನಾನು ಬಹಳ ಕಾಲದಿಂದ ಮೆಚ್ಚಿದ್ದೇನೆ. ನನ್ನ ವೃತ್ತಿ ಜೀವನದುದ್ದಕ್ಕೂ ಕನ್ನಡ ಮಾತನಾಡುವ ಸಮುದಾಯವು ನನಗೆ ನೀಡಿದ ಪ್ರೀತಿ ಮತ್ತು ವಾತ್ಸಲ್ಯವನ್ನ ನಾನು ಗೌರವಿಸ್ತೀನಿ. ಇದನ್ನ ನಾನು ಸ್ಪಷ್ಟವಾಗಿ ನಂಬಿಕೆಯಿಂದ ಹೇಳ್ತೀನಿ. ಈ ಭಾಷೆಯ ಮೇಲಿನ ನನ್ನ ಪ್ರೀತಿ ನಿಜವಾದದ್ದು ಮತ್ತು ಕನ್ನಡಿಗರು ತಮ್ಮ ಮಾತೃಭಾಷೆಯ ಬಗ್ಗೆ ಹೊಂದಿರುವ ಪ್ರೀತಿಯನ್ನ ನಾನು ಬಹಳ ಗೌರವಿಸ್ತೀನಿ. ಮುಂದುವರೆದು ಹೇಳ್ತಾ ಇರೋದು, ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಮತ್ತು ಈ ನೆಲದ ಎಲ್ಲಾ ಭಾಷೆಗಳೊಂದಿಗೆ ನನ್ನ ಬಾಂಧವ್ಯ ಶಾಶ್ವತವಾದದ್ದು ಮತ್ತು ಮನಪೂರ್ವಕವಾದದ್ದು. ನಾನು ಯಾವಾಗಲೂ ಎಲ್ಲ ಭಾರತೀಯ ಭಾಷೆಗಳನ್ನ ಸಮಾನ ಘನತೆಗಾಗಿ ನಿಂತಿದ್ದೇನೆ ಮತ್ತು ಯಾವುದೇ ಒಂದು ಭಾಷೆಯ ಪ್ರಾಬಲ್ಯವನ್ನ ವಿರೋಧಿಸ್ತೀನಿ. ಯಾಕಂದ್ರೆ ಅಂತಹ ಅಸಮತೋಲನ ಭಾರತದ ಒಕ್ಕೂಟದ ಭಾಷಾ ರಚನೆಯನ್ನ ದುರ್ಬಲಗೊಳಿಸುತ್ತೆ. ನನಗೆ ಸಿನಿಮಾ ಭಾಷೆ ಗೊತ್ತು ಮತ್ತು ನಾನು ಅದನ್ನ ಮಾತನಾಡ್ತೀನಿ. ಸಿನಿಮಾ ಒಂದು ಸಾರ್ವತ್ರಿಕ ಭಾಷೆ, ಅದು ಕೇವಲ ಪ್ರೀತಿ ಮತ್ತು ಬಾಂಧವ್ಯವನ್ನ ಮಾತ್ರ ಬಲ್ಲತ್ತೆ. ನನ್ನ ಹೇಳಿಕೆಯು ನಮ್ಮೆಲ್ಲರ ನಡುವೆ ಆ ಬಾಂಧವ್ಯ ಮತ್ತು ಏಕತೆಯನ್ನ ಸ್ಥಾಪಿಸೋದಕ್ಕೆ ಮಾತ್ರವಾಗಿತ್ತು. ನನ್ನ ಹಿರಿಯರು ನನಗೆ ಕಲಿಸಿದ ಈ ಪ್ರೀತಿ ಮತ್ತು ಬಾಂಧವ್ಯವನ್ನ ನಾನು ಹಂಚ್ಕೊಳ್ಳೋದಕ್ಕೆ ಬಯಸಿದ್ದೆ. ಈ ಪ್ರೀತಿ ಮತ್ತು ಬಾಂಧವ್ಯದಿಂದಲೇ ಶಿವಣ್ಣ ಆಡಿಯೋ ಬಿಡುಗಡೆ ಸಮಾರಂಭಕ್ಕೆ ಬಂದಿದ್ರು. ಇದರಿಂದ ಶಿವಣ್ಣ ಮುಜುಗರಕ್ಕೆ ಒಳಗಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತ ಕೇಳಿರೋದು, ಅಂದ್ರೆ ನೇರವಾಗಿ ಎಲ್ಲೂ ಕೂಡ ಕ್ಷಮೆಯನ್ನ ಕೇಳದೆ ಇರೋದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಇನ್ನು ಸಿನಿಮಾ ಜನರ ನಡುವೆ ಸೇತುವೆಯಾಗಿರ್ಬೇಕೇ ಹೊರತಾಗಿ ವಿಭಜಿಸುವ ಗೋಡೆಯಾಗಿರಬಾರದು. ಇದೇ ನನ್ನ ಹೇಳಿಕೆಯ ಉದ್ದೇಶವಾಗಿತ್ತು ಮತ್ತು ನಾನು ಎಂದಿಗೂ ಸಾರ್ವಜನಿಕ ಅಶಾಂತಿ ಮತ್ತು ವೈಮನಸ್ಸಿಗೆ ಅವಕಾಶ ನೀಡೋದಕ್ಕೆ ಬಯಸೋದಿಲ್ಲ. ನನ್ನ ಮಾತುಗಳನ್ನ ಅವುಗಳ ನಿಜವಾದ ಅರ್ಥದಲ್ಲಿ ಸ್ವೀಕರಿಸ್ತೀರಿ ಮತ್ತು ಕರ್ನಾಟಕ, ಅದರ ಜನರು ಮತ್ತು ಅದರ ಭಾಷೆಯ ಮೇಲಿನ ನನ್ನ ಶಾಶ್ವತವಾದ ಪ್ರೀತಿಯನ್ನ ಅದರ ನಿಜವಾದ ಬೆಳಕಿನಲ್ಲಿ ಗುರುತಿಸ್ತೀರಿ ಅಂತ ನಾನು ಪ್ರಾಮಾಣಿಕವಾಗಿ ಭಾವಿಸ್ತೀನಿ. ಈ ತಪ್ಪು ತಿಳುವಳಿಕೆಯು ತಾತ್ಕಾಲಿಕವಾದದ್ದು ಮತ್ತು ನನ್ನ ಪರಸ್ಪರ ಪ್ರೀತಿ ಮತ್ತು ಗೌರವವನ್ನ ಪುನರುಚ್ಚರಿಸೋದಕ್ಕೆ ಇದೊಂದು ಅವಕಾಶ ಅಂತ ನಾನು ಬಲವಾಗಿ ನಂಬ್ತೀನಿ ಇಂತಿ ಕಮಲ ಹಾಸನ್ ಅಂತ ಪತ್ರದಲ್ಲಿ ತಿಳಿಸಿರೋದು. ಆದ್ರೆ ಎಲ್ಲೂ ಕೂಡ ನಂದು ತಪ್ಪಾಗಿದೆ, ನನ್ನ ಮಾತು ತಪ್ಪಾಗಿದೆ ಅನ್ನೋದನ್ನ ಮಾತ್ರ ಎಲ್ಲೂ ಕೂಡ ಬಹಿರಂಗ ಪಡಿಸಿಲ್ಲ.
ಸುದ್ದಿ ಮುಂದುವರಿಯುತ್ತೆ ಶಾರ್ಟ್ ಬ್ರೇಕ್ ಆದ್ಮೇಲೆ.
ಆ ಡೆತ್ ಸರ್ಕಾರ ಅಂತ ಬಂದಿತ್ತು, ಅವರು ಮನೆಗಳು ಕಟ್ಕೊಟ್ರು. ಮನೆಗಳು ಬಂದು ಸೇರ್ಕೊಂಡ್ವಿ.
ಅವಾಗಿಂದ ಇದು ಈ ಸೊಸೈಟಿ ಮಗ್ಗ.
ಅದು ವಾರ ಕೊಟ್ರೆ ಮಾತ್ರ ಅಲ್ವಾ?
ಕೊಟ್ಟರೆ ಮಾತ್ರ, ಇಲ್ದಿದ್ರೆ ಏನಿಲ್ಲ.
ಅದೇ ಐನೂರು ಮಗ್ಗ ಇದ್ದಿದ್ದು ಟೋಟಲ್. ಆಮೇಲೆ ನಾವು ಇದನ್ನು ಉಳಿಸ್ಕೊಂಡು ಇಲ್ಲಿ ಮಗ್ಗಗಳು ಹಾಕೊಂಡಿದ್ದೀವಿ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
ಸ್ಪಾಗೆ ನುಗ್ಗಿದ್ಲು, ಕಪಾಳಕ್ಕೆ ಬಾರಿಸಿದ್ಲು, ನಾನು ರೌಡಿ ಎಂದಿದ್ಲು. ಹಪ್ತ ವಸೂಲಿ, ಫೈನಾನ್ಸ್ ದಂಧೆ, ಇವಳ ಇತಿಹಾಸವೇ ಖರಾಬು. ರೌಡಿ ಕಪ್ಪೆ ಕೃಷ್ಣನ ಜೊತೆ ಲೇಡಿ ಡಾನ್ ಕಾವ್ಯಾಗೆ ಲವ್ವೋ ಲವ್ವು. ಧಮ್ ಹೊಡಿತಾಳೆ, ಅವಾಜ್ ಹಾಕ್ತಾಳೆ. ಕತೆ ಕೇಳಿ ಖಾತೆ ನಾಲ್ಕು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. Kamal Haasan ಕ್ಷಮೆಯನ್ನ ಕೇಳ್ತಾರೆ ಅನ್ನುವಂತ ವಿಶ್ವಾಸ ಇದೆ ಅಂತ ಬೆಂಗಳೂರಿನಲ್ಲಿ D C M D K Shivakumar statement ಕೊಟ್ಟಿದ್ದಾರೆ. ಕಮಲ್ಗೆ ಕ್ಷಮೆ ಯಾಚಿಸುವಂತೆ ಹೈಕೋರ್ಟ್ ಹೇಳಿದೆ, ಹಾಗಾಗಿ ಕ್ಷಮೆ ಕೇಳ್ತಾರೆ ಅನ್ನುವಂತ ವಿಶ್ವಾಸ ಇದೆ ಅನ್ನೋ ಅಂತ ಈಗ ಬೆಂಗಳೂರಿನಲ್ಲಿ D C M D K Shivakumar statement ಅನ್ನ ಕೊಟ್ಟಿರೋದು. ಕಮಲ್ಗೆ ಕ್ಷಮೆ ಯಾಚಿಸುವಂತೆ ಹೈಕೋರ್ಟ್ ಹೇಳಿದೆ. ಕನ್ನಡ ಪರ ಸಂಘಟನೆಗಳಿಗೆ ನಾನು ಮನವಿಯನ್ನ ಮಾಡ್ತೀನಿ, ನಿಮ್ಮ ಪ್ರತಿಭಟನೆ ವಿಕೋಪಕ್ಕೆ ಹೋಗಬಾರ್ದು. ನಾವು ಕಮಲ್ ಹಾಸನ್ ಪರ ಸಾಫ್ಟ್ ಕಾರ್ನರ್ ಅನ್ನ ತೋರಿಸಿಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆಯನ್ನ ಹೊತ್ಕೊಳ್ತಾರೆ? ಹೊಸೂರಿಂದಲೂ ಬೆಂಗಳೂರಿಗೆ ಸಾವಿರಾರು ಜನ ಬರ್ತಾರೆ, ಹಾಗಾಗಿ ಕೆಲವೊಂದಷ್ಟು ಸಮಸ್ಯೆ ಆಗ್ಬಿಡುತ್ತೆ. ಈಗಾಗಲೇ ನಟ ಕಮಲ್ ಹಾಸನ್ ಅವರು ಕನ್ನಡಿಗರ ಬಳಿ ಕ್ಷಮೆ ಕೇಳುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅದರ ಮಧ್ಯದಲ್ಲಿ D C M D K Shivakumar ಅವರು ಹೇಳ್ತಾ ಇರೋದು, ಜಡ್ಜ್ ಅವರು ಈಗಾಗಲೇ ಕರೆದು ಬುದ್ಧಿವಾದ ಹೇಳಿದ್ದಾರೆ, ಕ್ಷಮೆ ಕೇಳಬೇಕು ಅಂತ ಸೂಚಿಸಿದ್ದಾರೆ, ಹಾಗಾಗಿ ಕ್ಷಮೆ ಕೇಳ್ತಿ ಕೇಳ್ತಾರೆ ಅಂತ ಈಗಾಗಲೇ ಭರವಸೆಯನ್ನ ಕೊಟ್ಟಿದ್ದಾರೆ. ಅದು ಎಷ್ಟು ಮಟ್ಟ ಕ್ಷಮೆ ಕೇಳ್ತಾರೋ ಅಥವಾ ಮತ್ತೊಂದೋ ಮಗದೊಂದೋ ಗೊತ್ತಿಲ್ಲ. ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿರೋದು ಏನು ಅಂತ ಹೇಳಿದ್ರೆ, ಕನ್ನಡ ಪರ ಸಂಘಟನೆಗಳು ಯಾವುದೇ ಕಾರಣಕ್ಕೂ ಹೋರಾಟವನ್ನ ತೀವ್ರಗತಿಯಲ್ಲಿ ಮಾಡಬಾರ್ದು. ಇದರಿಂದ ಹೊಸೂರಿನಲ್ಲಿ ಅಂದ್ರೆ ತಮಿಳುನಾಡು ಬಾರ್ಡರ್ ಏನಿದೆ ಅಲ್ಲಿಂದ ಕೂಡ ಜನ ಬರೋದ್ರಿಂದ ಅವ್ರಿಗೂ ಕೂಡ ಸಮಸ್ಯೆ ಆಗಬಾರ್ದು ಅಂತ ಹಿತದೃಷ್ಟಿಯಿಂದ ಎಲ್ಲವನ್ನ ಕೂಡ ಗಣನೆಗೆ ತೆಗೆದುಕೊಂಡು ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು. ಹಾಗಾದ್ರೆ ಕಮಲ್ ಹಾಸನ್ ಅವರ ಕುರಿತಾಗಿ ಜೊತೆಗೆ ಕನ್ನಡದ ಕುರಿತಾಗಿ ಏನ್ ಮಾತನಾಡಿದ್ದಾರೆ ಡಿ ಕೆ ಶಿವಕುಮಾರ್ ನೋಡ್ಕೊಂಬರೋಣ ಒಂದ್ಸಾರಿ.
ಇದು ಭಾಷೆಗೆ, ಜಾತಿಗೆ, ರಾಜ್ಯಕ್ಕೆ ಜಗಳ ಮಾಡ್ಸಕ್ಕೆ.
ಸ್ವಲ್ಪ.
ಅವ್ರು ಯಾವಾಗಲೂ ಬಿಜೆಪಿಯವರು ಭಾಗ ಮಾಡೋರು, ನಾವು ಯಾವಾಗಲೂ ಒಂದ್ ಮಾಡೋರು. ಅವರು ಕತ್ರಿ, ನಾವು ಸೂಜಿ. ಕಬ್ಬಣದಲ್ಲೇ ಸ್ಟೀಲಲ್ಲೇ ಎರಡೂ ತಯಾರಾಯ್ತದೆ, ಕತ್ರಿನೂ ತಯಾರಾಯ್ತದೆ, ಸೂಜಿನೂ ತಯಾರಾಯ್ತದೆ. ನಾವು ಒಂದ್ ಮಾಡೋದು. ಬೆಳಗ್ಗೆ ಸಾಯಂಕಾಲ ಇಲ್ಲಿರುವಂತ ಜನಕ್ಕೆ ಯಾವ ಒಂದು ರೂಪಕ್ಕೆ ಏನಾದ್ರು ತಿರುಗಿದ್ರೆ ಯಾರಕ್ಕೆ ಹೊಣೆ? ಐವತ್ ಸಾವಿರ ಜನ ಹೋಗ್ತಾರೆ, ಬೆಂಗಳೂರಲ್ಲಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ ವಾಸಕ್ಕೆ, ಇಲ್ಲಿಂದ ಕೆಲ್ಸಕ್ಕೆ ಅಲ್ಲಿಗೆ ಹೋಗ್ತಾರೆ. ಅವೆಲ್ಲ ಯಾರ ಜವಾಬ್ದಾರಿ? ನಾಳೆ ಅವೆಲ್ಲ ಸಣ್ಣ ವಿಚಾರಕ್ಕೆ ಆಯ್ತು, ಅವ್ರು ತಪ್ಪು ಮಾಡಿದ್ರೆ ಅವ್ರು ಕ್ಷಮಾಪಣೆ ಕೇಳ್ತಾರೆ. ಅದು ಎಲ್ಲೆಲ್ಲಿಗೋ ಇರ್ಬಾರ್ದು. ಈಗ ನ್ಯಾಯಾಲಯಕ್ಕೆ ಹೋಗಿದೆ, ನ್ಯಾಯಾಲಯದಲ್ಲಿ ಅವರು ಹೇಳಿದ್ದಾರೆ ಕ್ಷಮಾಪಣೆ ಕೇಳಿದ್ರೆ ಖಂಡಿತ ಅವರು ಗೌರವ ಪಟ್ಟು ಕ್ಷಮಾಪಣೆ ಕೇಳ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಅಷ್ಟೇ. ನಮ್ಗೆ ಬೇರೆ ನಮ್ಮವರೆಲ್ಲ ಕನ್ನಡ ಸಂಘಟನೆಯವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇದು ಬೇರೆ ಬೇರೆ ವಿಕೋಪಕ್ಕೆ ತೆಗೆದುಕೊಂಡು ಹೋಗಬಾರ್ದು. ನೀವು ಹೋರಾಟ ಮಾಡ್ತಾ ಇದ್ದೀರಿ, ಅದಕ್ಕೆ ಕೋರ್ಟ್ ಒಬ್ಬರೇ ಅವ್ರು ಅವರು ಅವ್ರ ಕೋರ್ಟ್ಗೆ ಹಾಕಿದ್ರು ಅಂತ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ. ನೀವು ಕೋರ್ಟ್ ಒಂದು ತೀರ್ಪು ಕೊಟ್ಟಿದ್ದಾರೆ, ಒಂದು ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಬಹುಶಃ ಅವ್ರು ರೆಸ್ಪೆಕ್ಟ್ ಮಾಡ್ತಾರೆ. ಇದು ಭಾಷೆಗೆ, ಜಾತಿಗೆ, ರಾಜ್ಯಕ್ಕೆ ಜಗಳ ಮಾಡ್ಸಕ್ಕೆ
ಸ್ವಲ್ಪ.
ಅವ್ರು ಯಾವಾಗಲೂ ಬಿಜೆಪಿಯವರು ಭಾಗ ಮಾಡೋರು, ನಾವು ಯಾವಾಗಲೂ ಒಂದು ಮಾಡೋರು.
ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News.